ಹಾಯ್ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಏನೇನು ಕೆಲಸ ಮಾಡ್ತೀನಿ ಪ್ರತಿದಿನ ಅಂತ ಸ್ವಲ್ಪ ಸಣ್ಣದಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಹೆಚ್ಚು ಹೆಚ್ಚು ನಮ್ಮ ವಿಡಿಯೋಗಳಿಗೆ ನೋಡಿ, ಲೈಕ್ ಮಾಡಿ, ಲೈಕ್ ಕೊಡಿರಿ ಫ್ರೆಂಡ್ಸ್. ಮತ್ತು ಸಪೋರ್ಟ್ ಮಾಡಿರಿ. ಯಾವ ಥರ ವಿಡಿಯೋ ಮಾಡಬೇಕು, ಏನು ಮಾಡಬೇಕು ಅಂತ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಇಲ್ಲಿ ಬಂದುಬಿಟ್ಟು 5 ವರ್ಷದಿಂದ ಕೆಲಸ ಮಾಡತ್ತೀನಿ. ಇದು ಒಂದು ಮೆಡಿಸಿನ್ ಫಾರ್ಮಾ ಇದು. ಪ್ರತಿದಿನ 10 ಗಂಟೆಗೆ ನಾನು ಇಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವರು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. 10 ಗಂಟೆಯಿಂದ 2 ಗಂಟೆವರೆಗೂ ಇಲ್ಲಿ ವರ್ಕ್ ಮಾಡ್ತೀನಿ. ಇಲ್ಲಿ ಟೋಟಲ್ 5 ಜನ ಇದ್ದಾರೆ ನಾವು ಕೆಲಸ ಮಾಡೋರು. ಇಲ್ಲಂತೂ ತುಂಬ ಹೊಂದಾಣಿಕೆ ಮಾಡಿಕೊಂಡು ನಾವೆಲ್ಲ ಕೆಲಸ ಮಾಡ್ಕೋತೀವಿ. ಅವರೆಲ್ಲ ಇವತ್ತು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಅದೇ ಒಂದು ನಿಮಿಷ ಟೈಮಲ್ಲಿ ನಾನು ವಿಡಿಯೋ ಮಾಡೋಣ ಅಂತೇಳಿ ಅಂತಂದು ಮಾಡತ್ತಿದ್ದೆ. ಇಲ್ಲಿ ನಮ್ಮ ಮಾಲಕರು ಕೂಡ ನಮಗೆ ಸಾಕಷ್ಟು ಹೆಲ್ಪ್ ಮಾಡಿ ಸಪೋರ್ಟಿಂಗ್ ಕೆಲಸ ಮಾಡಿಸ್ಕೊತಾರೆ. ಅವರು ಕೂಡ ದೇವರಂಥ ಮನುಷ್ಯರು. ಬಟ್ ಅವ್ರನ್ನೆಲ್ಲ ನಾನು ವಿಡಿಯೋದಲ್ಲಿ ಅವ್ರ ಪರ್ಮಿಷನ್ ಇರಲಾರ್ದ ತೋರ್ಸಂಗಿಲ್ಲ. ನನಗೆ ಒಂದು 10 ನಿಮಿಷ ಕೂಡ ಟೈಮ್ ವೇಸ್ಟ್ ಆಯಿತು ಅಂತೇಳಿ ಅಂತಂದರೆ ಭಾಳ ಬೇಜಾರಾಗುತ್ತೆ ರೀ. ಯಾಕಂದ್ರೆ ಬೆಳಗ್ಗೆಯಿಂದನೂ ಟೈಮ್ ಇರೋಂಗಿಲ್ಲ. 10 ಗಂಟೆವರೆಗೂ ಮನೆಯಾಗ ಅಡುಗೆ ಮಾಡೋದು, ಮಕ್ಳಿಗೆ ಎಬ್ಬಿಸಿ ಅವರು ಸ್ನಾನ, ಬಾಕ್ಸು, ಸ್ಕೂಲು ಎಲ್ಲ ಮುಗಿಸ್ಕೊಂಬಿಟ್ಟು ಕೆಲ್ಸಕ್ಕೆ ಹೋಗಿರ್ತೀವಿ. ಮತ್ತು 10 ಗಂಟೆಯಿಂದ 2 ಗಂಟೆವರೆಗೂ ಕೆಲಸ ಮಾಡ್ತೀವಿ. 2 ಗಂಟೆಯಿಂದ ಮತ್ತು ಮನೆ ಕಡೆ ಬರ್ತೀವಿ. ಮತ್ತು ಮನೆಯೊಳಗಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ನಾನು ಹೆಂಗಂತ ಅಂತಂದರೆ 1 ಅವರ್ ಕೂಡ ನನ್ನ ಟೈಮ್ ವೇಸ್ಟ್ ಆಗಲಾರ್ದಂಗೆ ಏನಾದರೂ ಹೊಸ ಹೊಸದಾಗಿ ಕ್ರಿಯೇಟಿವ್ ಆಗಿ ಹೊಸ ಡಿಸೈನ್ಸ್, ಪೇಂಟಿಂಗ್ಸ್ ಅಥವಾ ಬಟ್ಟೆ ಹೊಲಿಯೋದು ಎಲ್ಲನೂ ಆದಾಯಕ್ಕೋಸ್ಕರ ಅಂತಲ್ಲ, ಬಟ್ ನನಗೆ ಟೈಮ್ ವೇಸ್ಟ್ ಆಗಬಾರ್ದು. ಆದಷ್ಟು ಶ್ರಮಪಟ್ಟು ಕೆಲಸ ಮಾಡಬೇಕು ಮಾಡಬೇಕು ಅಂತ ಏನಾದರೂ ಪ್ರತಿದಿನ ಒಂದು ಏನಾದರೂ ಹೊಸ್ದಾಗಿ ಮಾಡಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಮಾಡ್ತಾನೆ ಇರಬೇಕು ಅಂತ ಪ್ರಯತ್ನ ಪಡ್ತಾನೇ ಇರ್ತೀನಿ. ಇದು ನನ್ನ ಕಂಪ್ಯೂಟ್ರು. ಈ ಕಂಪ್ಯೂಟ್ರ್ ಜಾಬ್ ಭಾಳ ವರ್ಷದಿಂದ ಮಾಡತ್ತೀನಿ, ಒಂದು 15 ವರ್ಷ ಆಯಿತು. ಇದು ಭಾಳ ಇಷ್ಟಪಟ್ಟು ಮಾಡುವಂಥ ಕೆಲಸ ನಂದು.
ನೋಡಿರಿ ಫ್ರೆಂಡ್ಸ್, ಇದು ನನ್ನ ಕಂಪ್ಯೂಟರ್ ಪ್ರಿಂಟರ್. ಈ ಕಂಪ್ಯೂಟರ್ ಬಗ್ಗೆನೂ ಸ್ವಲ್ಪ ಸ್ವಲ್ಪ ಶಾರ್ಟ್ಸ್ ವೀಡಿಯೋಸ್ ಮಾಡಿ ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊಸ ಚಾನಲ್ ಆಗಿರೋದ್ರಿಂದ ಪಟ್ ಪಟ್ ಅಂತ ವೀಡಿಯೋ ಮಾಡೋದಕ್ಕೂ ನನಗೆ ಸಮಸ್ಯೆ ಆಗತೈತ್ರಿ. ಹಾಗಾಗಿ ಸ್ಲೋ ಆಗಿ ಸ್ವಲ್ಪ ವೀಡಿಯೋನ ಮಾಡಿಬಿಟ್ಟು ಇವಾಗ ಜಸ್ಟ್ ಸ್ವಲ್ಪ ಮಾತಾಡೋದನ್ನು ಕಲಿಯತ್ತೀನಿ ರೀ ವಿಡಿಯೋದಲ್ಲಿ. ಸರಿಯಾಗಿ ಮಾತಾಡ್ತಿಲ್ಲ, ಸರಿಯಾಗಿ ವೀಡಿಯೋ ಬರ್ತಾಯಿಲ್ಲ ಅಂತೇಳಂತಂದು ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಪ್ಲೀಸ್ ಕಂಟಿನ್ಯೂ ನನ್ನ ವೀಡಿಯೋಸ್ನು ಕೂಡ ನೋಡಿರಿ. ಇದು ನನ್ನ ಮನೆ, ಸಣ್ಣದಾಗಿರೋಂಥ ಮನೆ. ಇವಾಗ ಮಧ್ಯಾಹ್ನ 2 ಗಂಟೆ ಆಯಿತು ಮನೆಗೆ ಬಂದಿದ್ದೆ. ನೋಡಿರಿ, ಇದು ನನ್ನ ಪ್ರೀತಿ ಮಷೀನು. 2 ಗಂಟೆಗೆ ಮನೆಗೆ ಬಂದಮೇಲೆ Rekha ಲೇಡೀಸ್ ಟೈಲರ್ ಅಂತ ಓಪನ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಹೊಲಿಯೋದು, ಪಿಕೋ ಫಾಲ್ಸ್ ಮಾಡೋದು, ಮತ್ತು ಮಕ್ಕಳಿಗೆಲ್ಲ ಬಟ್ಟೆ ಸ್ಟಿಚ್ ಮಾಡ್ತೀನಿ. ಚೂಡಿದಾರ್ಸ್, ಫ್ರಾಕ್ಸ್ ಎಲ್ಲ ಹೊಸ ಹೊಸ ಡಿಸೈನ್ಸ್ನಲ್ಲಿ ಹೊಲಿಬೇಕಂತ ಆಸೆ ಪಡ್ತೀನಿ. ಇದು ನನ್ನ ಮುದ್ದಾದ ಮನೆ. ಇದು ನನ್ನ ಪ್ರೀತಿಯ ಕಿಚನ್ ಡಿಪಾರ್ಟ್ಮೆಂಟ್.